ವಿಶ್ವ ವಿಖ್ಯಾತ ಅಂಬಾವಿಲಾಸ ಅರಮನೆಯ ಆವರಣದಲ್ಲಿ 9 ದೇವಾಲಯಗಳಿದ್ದು, ಅದರಲ್ಲಿ ಕನ್ನಡಾಂಬೆ ಭುವನೇಶ್ವರಿ ದೇವಾಲಯವೂ ಒಂದು. ಅದಲ್ಲದೆ ದೇವಾಲಯದ ಆವರಣದಲ್ಲಿ ಬನ್ನಿ ಮರ ಕೂಡ ಇರುವುದು ವಿಶೇಷವಾಗಿದೆ. ಅರಮನೆಯ ಮುಂಭಾಗದ ಬಲರಾಮ ದ್ವಾರಕ್ಕೆ ಹೋಗುವ ಮಾರ್ಗದಲ್ಲಿರುವ ಭುವನೇಶ್ವರಿ ದೇವಾಲಯವನ್ನು ಜಯಚಾಮರಾಜೇಂದ್ರ ಒಡೆಯರ್ ಕಳೆದ 71 ವರ್ಷಗಳ ಹಿಂದೆ ಕಟ್ಟಿಸಿದ್ದರು. ದೇವಾಲಯದರ್ಬಾರ್ ಹಾಲ್ನಲ್ಲಿ ನಿಂತು ನೋಡಿದರೆ ಅರಮನೆಯ ಆವರಣದಲ್ಲಿರುವ ಎಲ್ಲಾ ದೇವಾಲಯಗಳೂ ಒಡೆಯರ್ಗೆ ಕಾಣುತ್ತಿದ್ದವು. ಆ ಸಂದರ್ಭದಲ್ಲಿ ಭುವನೇಶ್ವರಿ ದೇವಾಲಯ ಕಾಣುತ್ತಿಲ್ಲ ಎಂದು ಜಯಚಾಮರಾಜೇಂದ್ರ ಒಡೆಯರ್ ಅವರ ತಂದೆ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಕನಸೊಂದು ಬಿದ್ದಿದ್ದು. ಅದರಂತೆ ಅರಮನೆಯ ಮುಂಭಾಗದಲ್ಲಿ ಭುವನೇಶ್ವರಿ ದೇವಾಲಯ ಕಟ್ಟಿಸಿದರೆ ದಿಗ್ವಿಜಯಕ್ಕೆ ಯಶಸ್ಸು ಸಿಗುತ್ತದೆ ಎಂಬ ಹಿನ್ನೆಲೆಯಲ್ಲಿ ಜಯಚಾಮರಾಜೇಂದ್ರ ಒಡೆಯರ್ ಭುವನೇಶ್ವರಿ ದೇವಾಲಯವನ್ನು ಕಟ್ಟಿಸಿದರು ಎಂಬ ಮಾತಿದೆ. ಈ ದೇವಾಲಯದಲ್ಲಿ ಇಂದಿಗೂ ಸಹ ಪ್ರತಿನಿತ್ಯ ವಿಶೇಷ ಪೂಜೆಗಳು ನೆರವೇರುತ್ತವೆ. ಜೊತೆಗೆ ಅರಮನೆಗೆ ಆಗಮಿಸುವ ಪ್ರವಾಸಿಗರು ಈ ದೇವಾಲಯಕ್ಕೆ ಬಂದು ದರ್ಶನ ಪಡೆಯುವುದು ವಿಶೇಷವಾಗಿದೆ. ಭುವನೇಶ್ವರಿಗೆ ಬೆಳ್ಳಿ ಕವಚ, ರಾಜ್ಯೋತ್ಸವದ ದಿನ ನವೆಂಬರ್ 1 ರಂದು ಪ್ರತಿವರ್ಷ ಭುವನೇಶ್ವರಿ ದೇವಾಲಯದಲ್ಲಿ ಜಿಲ್ಲಾಡಳಿತದಿಂದ ವಿಶೇಷ ಪೂಜೆ ನಡೆಯುತ್ತದೆ. ಈ ಹಿನ್ನೆಲೆಯಲ್ಲಿ ಭುವನೇಶ್ವರಿಗೆ ಬೆಳ್ಳಿಯ ಕವಚ ಹಾಕಿ, ವಿಶೇಷ ಅಲಂಕಾರ ಮಾಡಲಾಗಿದೆ. ಬೆಳಗಿನಿಂದಲೇ ಪಂಚಾಮೃತ ಅಭಿಷೇಕ ಮಾಡಿ, ವಿಶೇಷವಾಗಿ ಅಲಂಕರಿಸಲಾಗಿದೆ. ಇದರ ಜೊತೆಗೆ ಚಾಮುಂಡೇಶ್ವರಿ ವರ್ಧಂತಿ, ಶಿವರಾತ್ರಿ, ಮಹಾಲಯ ಅಮಾವಾಸ್ಯೆ ಸೇರಿದಂತೆ ವಿಶೇಷ ದಿನಗಳಲ್ಲಿ ಅಲಂಕಾರದ ಜೊತೆಗೆ ವಿಶೇಷ ಪೂಜೆ ಸಹ ಮಾಡಲಾಗುತ್ತದೆ. ಈ ದೇವಾಲಯ ಕರ್ನಾಟಕ ರಾಜ್ಯದ ಮುಜರಾಯಿ ಇಲಾಖೆಯ ವ್ಯಾಪ್ತಿಗೆ ಒಳಪಟ್ಟಿದೆ. ರಾಜ್ಯದಲ್ಲಿ ಇರುವ ಅತಿ ದೊಡ್ಡ ಭುವನೇಶ್ವರಿ ದೇವಾಲಯ ಎಂಬ ಖ್ಯಾತಿಯನ್ನು ಪಡೆದಿರುವುದು ಇದರ ಮತ್ತೊಂದು ಹೆಗ್ಗಳಿಕೆ. ಭುವನೇಶ್ವರಿ ಎಂದರೆ ಭೂಮಿ ತಾಯಿ ಎಂಬ ಅರ್ಥ ಬರುವ ಹಿನ್ನೆಲೆಯಲ್ಲಿ ಕನ್ನಡ ನಾಡಿನ ಸುಂದರಿ, ಭುವನ ಸುಂದರಿ ಭುವನೇಶ್ವರಿ ತಾಯಿ. ವರ್ಷಪೂರ್ತಿ ಪೂಜೆ ನಡೆಯುವ ಭುವನೇಶ್ವರಿ ದೇವಾಲಯ ಇದಾಗಿದೆ ಎಂಬ ವಿಶೇಷವೂ ಇದೆ. ಭುವನಂ ಎಂದರೆ ಬ್ರಹ್ಮಾಂಡ ಮತ್ತು ಈಶ್ವರಿ ಎಂದರೆ ಆಡಳಿತಗಾರ. ಆದ್ದರಿಂದ ಭುವನೇಶ್ವರಿ ಎಂಬ ಹೆಸರನ್ನು ತನ್ನ ಮಕ್ಕಳಿಗೆ ಸಾರ್ವತ್ರಿಕ ತಾಯಿಯಾಗಿ ಮತ್ತು ಇಡೀ ಬ್ರಹ್ಮಾಂಡದ ಆಡಳಿತಗಾರ ಮತ್ತು ಸಂರಕ್ಷಕನಾಗಿ ಸೇವೆ ಸಲ್ಲಿಸುವ ದೇವಿಗೆ ನೀಡಲಾಗಿದೆ. ಭುವನೇಶ್ವರಿ ದೇವಿಯ ಬೀಜವು ಹ್ರೀಂ ಆಗಿದೆ ಮತ್ತು ಆಕೆಯ ವಾಸಸ್ಥಾನ ಮಣಿದ್ವೀಪವಾಗಿದ್ದು ಅದು ಕೋಟೆಯಾಗಿದೆ. ದೇವಿಯು ನಾಲ್ಕು ಕೈಗಳನ್ನು ಹೊಂದಿದ್ದಾಳೆ, ಅದರಲ್ಲಿ ಎರಡು ಕೈಗಳು ಅಂಗುಸಂ ಮತ್ತು ಕುಣಿಕೆಯನ್ನು ಹಿಡಿದಿವೆ, ಇದು ಭಕ್ತರನ್ನು ತನ್ನ ಹತ್ತಿರಕ್ಕೆ ತರಲು ಮತ್ತು ತನ್ನ ಭಕ್ತರ ಕಷ್ಟಗಳನ್ನು ದೂರವಿಡಲು ಸಹಾಯ ಮಾಡುತ್ತದೆ ಮತ್ತು ಇತರ ಎರಡು ಕೈಗಳನ್ನು ದೇವಿಯು ತನ್ನ ಭಕ್ತರನ್ನು ಕಡಿಮೆ ಮಾಡಲು ಬಳಸುತ್ತಾಳೆ. ಭುವನೇಶ್ವರಿ ದೇವಿಯನ್ನು 10 ಮಹಾ ವಿದ್ಯಾಗಳು ಅಥವಾ ಭಗವಾನ್ ವಿಷ್ಣುವಿನ ಅವತಾರಗಳಲ್ಲಿ ಒಬ್ಬರು ಎಂದು ಪರಿಗಣಿಸಲಾಗಿದೆ.
ದೇವಿಯ ಒಂದು ಕಣ್ಣು ಪಾಂಡಿತ್ಯ ಮತ್ತು ಸಮೃದ್ಧಿಯನ್ನು ದಯಪಾಲಿಸಿದ ರಾಜ ಮಾತಂಗಿಯಾಗಿದ್ದರೆ, ಇನ್ನೊಂದು ಕಣ್ಣು ಭಕ್ತರನ್ನು ಎಲ್ಲಾ ರೀತಿಯ ದುಷ್ಟರಿಂದ ರಕ್ಷಿಸುವ ಸ್ವರ್ಗೀಯ ಸೇನೆಯ ಪ್ರಧಾನ ಸೇನಾಧಿಪತಿಯಾದ ವಾರಾಹಿ ಎಂದು ನಂಬಲಾಗಿದೆ.